ಹಲೋ ಎಲ್ರಿಗೂ ನಮಸ್ಕಾರ. ಆ್ಯಶಸ್ನಲ್ಲಿ ಮತ್ತೊಮ್ಮೆ ಬೌಲರ್ಸ್ಗಳ ಆರ್ಭಟ ಮುಂದುವರೆದಿದೆ ಅಂತ ಹೇಳ್ಬೋದು. ಇವತ್ತು ನಡೆದ ಇಂಗ್ಲೆಂಡ್ ವರ್ಸಸ್ ಆಸ್ಟ್ರೇಲಿಯಾ ನಾಲ್ಕನೇ ಟೆಸ್ಟ್ ಡೇ ಒನ್ನಲ್ಲಿ ಬೌಲರ್ಗಳು ಬೌಲರ್ಸ್ಗಳ ಆರ್ಭಟ ಮುಂದುವರಿಯಿತು ಅಂತ ಹೇಳ್ಬೋದು. ಮೊದಲ ದಿನದಲ್ಲೇ ಇಪ್ಪತ್ತು ವಿಕೆಟ್ಗಳು ಬಿದ್ದವು. ಎರಡೂ ತಂಡ ಕೂಡ ಒಂದೇ ದಿನದಲ್ಲಿ ಆಲ್ಔಟ್ ಆಯಿತು. ಸುಮಾರು ವರ್ಷಗಳ ಬಳಿಕ ಈ ಥರ ಆಗಿದ್ದು ಆ್ಯಶಸ್ನಲ್ಲಿ. ಸೊ ಇಪ್ಪತ್ತು ವಿಕೆಟ್ ಒಂದೇ ದಿನ ಬಿದ್ದಿದ್ದು ಲಾಸ್ಟ್ ಆಗಿದ್ದು ಅಂದರೆ ಸಾವಿರದ ಒಂಬೈನೂರ ಒಂದು ಅನಿಸುತ್ತೆ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆಗಿತ್ತಂತೆ. ಸೊ ಒಂದು ಡಿಕೇಡೇ ಕಳೆದೋಗಿದೆ. ಸೊ ಒಂದು ಡಿಕೇಡ್ ಆದಮೇಲೆ ಈ ಥರ ಒಂದು ದಿನದಲ್ಲಿ ಇಪ್ಪತ್ತು ವಿಕೆಟ್ ಬಿದ್ದಿರೋದು. ಈ ಆ್ಯಶಸ್ ಅಂತೂ ಮೂರು ಜೀರೋ ಆಸ್ಟ್ರೇಲಿಯಾ ಕಡೆನೇ ಇದ್ದು, ಈ ಈ ಮ್ಯಾಚ್ ಕೂಡ ಆಸ್ಟ್ರೇಲಿಯಾ ಕಡೆ ಹೋಗೋ ಥರನೇ ಕಾಣ್ತಾ ಇದೆ. ಸೊ ಯಾಕೆ ಅಂತ ನೋಡೋಣ, ಡೇ ಒನ್ನಲ್ಲಿ ಏನಾಯಿತು ಅಂತ ಎಲ್ಲ ಡೀಟೇಲಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಆಸ್ಟ್ರೇಲಿಯಾ ಇವತ್ತು ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾಕ್ಕೆ ಬಿಗ್ ಬಿಗ್ ಟ್ರಬಲ್ ಆಗುತ್ತೆ. ಯಾಕಂದರೆ ಟ್ರಾವಿಸ್ ಹೆಡ್ ಬೇಗ ಔಟ್ ಆಗ್ತಾರೆ, ಜೇಕ್ ವೆದರಾಲ್ಡ್ ಬೇಗ ಔಟ್ ಆಗ್ತಾರೆ, ಲ್ಯಾಬುಷನ್ ಮತ್ತು ಸ್ಮಿತ್ ಕೂಡ ಇವನ್ ಬೇಗನೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಐವತ್ತೊಂದಕ್ಕೆ ನಾಲ್ಕು ವಿಕೆಟನ್ನು ಆಸ್ಟ್ರೇಲಿಯಾ ತಂಡ ಕಳೆದುಕೊಳ್ತಾರೆ. ಮೇನ್ ಬ್ಯಾಟರ್ ಆಗಿರೋ ಸ್ಟೀವ್ ಸ್ಮಿತ್ ಕೂಡ ಬೇಗನೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಕವಾಜ ಮೇಲೆ ಯಾವೆಲ್ಲ ಜವಾಬ್ದಾರಿನೂ ಬೀಳುತ್ತೆ. ಕವಾಜ ಇನ್ಫ್ಯಾಕ್ಟು ಚೆನ್ನಾಗಿಯೇ ಆಡ್ತಾಯಿದ್ರು. ಟಫ್ ಪಿಚ್ ಇತ್ತು, ಡೇ ಒನ್ ಆಗಿರೋದ್ರಿಂದ ಸ್ವಿಂಗ್ ಕೂಡ ಇರುತ್ತೆ. ಸೊ ಹಾಗಾಗಿ ಕ್ರಿಟಿಕಲ್ ಕಂಡೀಷನ್ ಇತ್ತು. ಸೊ ಹಾಗಾಗಿ ಕವಾಜ ಮತ್ತು ಕ್ಯಾರಿ ಅವರಿಂದ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. In fact thirty eight run partnership, ಅದು ಕೂಡ ಬೇಗನೆ ಎಂಡ್ ಆಗುತ್ತೆ, ಕ್ಯಾರಿ ಔಟ್ ಆಗ್ತಾರೆ. ಅದಾದ ಬಳಿಕ ದೊಡ್ಡ ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರೆ ಗ್ರೀನ್ ಮತ್ತು ನೇಸರ್ ಅವರ ನಡುವೆ ಬರುತ್ತೆ. ಐವತ್ತೆರಡು ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು. ಇದರಲ್ಲಿ ನೀಸರ್ ಅವರು ಸಖತ್ತಾಗಿಯೇ ಆಡ್ತಾರೆ, ಮೂವತ್ತೈದು ರನ್ ಹೊಡಿತಾರೆ. ಇನ್ಫ್ಯಾಕ್ಟು ಹೈಯೆಸ್ಟ್ ಸ್ಕೋರರ್ ಆಗೋದು ಅವರೇನೆ ಕೂಡ ಈ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ಪರವಾಗಿ. ಸೊ ಯಾರು ಕೂಡ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ, ಯಾಕಂದರೆ ನೂರ ಐವತ್ತೆರಡಕ್ಕೇ ಆಲ್ಔಟ್ ಆಗ್ತಾರೆ ಆಸ್ಟ್ರೇಲಿಯಾ. ಸೊ ಚೆನ್ನಾಗಿಯೇ ಬೌನ್ಸ್ ಬ್ಯಾಕ್ ಮಾಡಬೇಕಿತ್ತು ನೂರ ಐವತ್ತೆರಡನ್ನು ಲೀಡ್ ಇಲ್ದೇ ಉಳಿಸ್ಕೊಬೇಕು ಅಂದರೆ, ಲೀಡ್ ಕೊಡ್ದೇ ಉಳಿಸ್ಕೋಬೇಕು ಅಂದರೆ. ಸೊ ಹಾಗಾಗಿ ಅದೇ ರೀತಿ ಸ್ಟಾರ್ಟ್ ಕೊಡ್ತಾರೆ ಮಿಚೆಲ್ ಸ್ಟಾರ್ಕ್ ಹಾಗೆಯೇ ಜಾ ನೀಸರ್ ಅವರು. ಸೊ ಸಖತ್ತಾಗಿರೋ ಸ್ಟಾರ್ಟ್ ಸಿಗುತ್ತೆ ಆಸ್ಟ್ರೇಲಿಯಾ ತಂಡಕ್ಕೆ, ಬೆಂಕಿ ಸ್ಟಾರ್ಟ್. ಇನ್ಫ್ಯಾಕ್ಟ್ ಈ ಸೀರೀಸ್ನಲ್ಲಿನೇ ಬೆಸ್ಟ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಏಳಕ್ಕೆ ಒಂದು ವಿಕೆಟ್ ಹೋದರೆ ಎಂಟಕ್ಕೆ ಎರಡು, ಮೂರು, ಹಾಗೆಯೇ ಹದಿನಾರಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಳ್ತಾರೆ. ಕ್ರಾವ್ಲೆ ಐದು, ಡಕ್ಕೆಟ್ ಎರಡು, ಬೆತೆಲ್ ಒಂದು, ರೂಟ್ ಜೀರೋ. ಹದಿನೈದು ಬಾಲ್ ಜೀರೋ ಹೊಡಿತಾರೆ ರೂಟ್ ಅವರು. ಸೊ ಇದರೊಂದಿಗೆ ಹತ್ತೊಂಬತ್ತಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು, ಹದಿನಾರಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ತಂಡಕ್ಕೆ. ಬ್ರೂಕ್ ಸ್ವಲ್ಪ ಕೌಂಟರ್ ಅಟ್ಯಾಕಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಮೊದಲ ಬಾಲಿಂದನೇ ಬಂದು ಬೀಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರೊಂದಿಗೆ ಸ್ವಲ್ಪ ರನ್ಸ್ಗಳು ಆಯಿತು ಇಂಗ್ಲೆಂಡ್ ತಂಡಕ್ಕೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಇಷ್ಟು ಕೂಡ ಇಂಗ್ಲೆಂಡು ಹೊಡಿತಾ ಇರಲಿಲ್ಲ. ಮೂವತ್ತ್ನಾಲ್ಕು ಬಾಲ್ನಲ್ಲಿ ನಲವತ್ತೊಂದು run counter attack innings end ಆಗಿದ್ದು ಬೋಲ್ಯಾಂಡ್ ಅವರು ಹಾಕಿದಂತಹ ಬಾಲ್ನಿಂದ. ಎಲ್ ಬಿ ಡಬ್ಲ್ಯೂ ಮುಖಾಂತರ ಬ್ರೂಕ್ ಔಟ್ ಆದರೆ ಕೊನೆಗೆ ಎಲ್ಲರೂ ಪಟಪಟನೆ ಔಟ್ ಆಗಿಬಿಡ್ತಾರೆ. ಯಾಕಂದರೆ ಬೋಲ್ಯಾಂಡ್ ಮತ್ತು ನೀಸರ್ ಅತ್ಯುತ್ತಮವಾದ ಬೌಲಿಂಗನ್ನು ಮಾಡ್ತಾರೆ. ಸೊ ಕೊನೆಯಲ್ಲಿ ಗುಸ್ ಅಟ್ಕಿನ್ಸನ್ ಅವರಿಂದ ಸಣ್ಣ ಕ್ಯಾಮಿಯೋ ಇನ್ನಿಂಗ್ಸ್ ಬರುತ್ತೆ. ಇಪ್ಪತ್ತೆಂಟು ರನ್ ಹೊಡೆದಿದ್ರು, ಅವ್ರನ್ನ ಗ್ರೀನ್ ಅವರು ಔಟ್ ಮಾಡ್ತಾರೆ. ನೀಸರ್ ನಾಲ್ಕು ವಿಕೆಟ್ ತೆಗೆದ್ರೆ ಬೋಲ್ಯಾಂಡ್ ಮೂರು, ಸ್ಟಾರ್ಕ್ ಎರಡು, ಹಾಗೆಯೇ ಗ್ರೀನ್ ಒಂದು ವಿಕೆಟನ್ನು ಪಡೀತಾರೆ.
ಇದರೊಂದಿಗೆ ನೂರ ಹತ್ತಕ್ಕೆ ಆಲ್ಔಟ್ ಆಗ್ತಾರೆ ಇಂಗ್ಲೆಂಡ್ ತಂಡ. ನಲವತ್ತೆರಡು ರನ್ಗಳ ಲೀಡು ಆಸ್ಟ್ರೇಲಿಯಾ ಪಡೆಗೆ ಆಸ್ಟ್ರೇಲಿಯಾ ಕಡೆಗೇ ಬರುತ್ತೆ. ಸೆಕೆಂಡ್ ಇನ್ನಿಂಗ್ಸ್ ಕೇವಲ ಒಂದೇ ಓವರ್ ಆಡ್ತಾರೆ. ಬೋಲ್ಯಾಂಡ್ ಓಪನಿಂಗ್ ಬಂದಿದ್ದರು. ಇನ್ಫ್ಯಾಕ್ಟು ಒಬ್ಬ ಬ್ಯಾಟ್ಸ್ಮನನ್ನು ಉಳಿಸ್ಕೊಂಡಿದ್ದಾರೆ, ಹೆಡ್ ಬಂದಿದ್ದಾರೆ ಅವ್ರ ಜೊತೆಯಲ್ಲಿ. ನೈಟ್ ವಾಚ್ಮ್ಯಾನ್ ಆಗಿ ಬೋಲ್ಯಾಂಡ್ ಬಂದಿದ್ದಾರೆ, ನಾಲ್ಕು ರನ್ ಹೊಡೆದಿದ್ದಾರೆ ಅವರನ್ನೇ. ಒಂದು ಓವರ್ ಹಾಕಿದ್ದಾರೆ ಅಷ್ಟೇ. ಇಂಗ್ಲೆಂಡ್ ತಂಡ ನಾಲ್ಕು ರನ್ನಲ್ಲಿದ್ದಾರೆ. ಸೊ ಇವತ್ತಿನ ಥರನೇ ಆದರೆ ನಾಳೆನೇ ಮ್ಯಾಚೇ ಮುಗ್ದು ಹೋಗ್ಬಿಡತ್ತೆ ಆ್ಯಶಸ್ಸು ಈ ಪ್ಯಾ ಈ ಮ್ಯಾಚು. ಈಗಾಗಲೇ ಆಸ್ಟ್ರೇಲಿಯಾ ಮೂರು ಜೀರೋದಲ್ಲಿದ್ದು ಇಂಗ್ಲೆಂಡು ಒಂದಾದರೂ ವಿನ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಈ ಮ್ಯಾಚ್ ಕೂಡ ಸ್ವಲ್ಪ ನೋಡ್ಕೊಂಡು ಆಡಬೇಕಾಗುತ್ತೆ. ಚೇಸ್ ಮಾಡೋದು ಇಂಗ್ಲೆಂಡ್ ಆಗಿರೋದ್ರಿಂದ ಆಸ್ಟ್ರೇಲಿಯಾ ಸಿಕ್ಕಾಪಟ್ಟೆ ಅಡ್ವಾಂಟೇಜಲ್ಲಿದ್ದಾರೆ. ಸೀರೀಸ್ ಕೂಡ ಮೂರು ಜೀರೋ ಆಗಿರೋದ್ರಿಂದ ಅವ್ರಿಗೇನು ಮ್ಯಾಟರು ಆಗೋದಿಲ್ಲ. ಸೊ ಹಾಗಾಗಿ ಫ್ರೀಯಾಗಿ ಆಡ್ಬೋದು ಆಸ್ಟ್ರೇಲಿಯಾ ತಂಡ. ನೋಡೋಣ ಏನಾಗುತ್ತೆ ಅಂತ. ರೆಕಾರ್ಡ್ ಅಂತಲೇ ಹೇಳ್ಬೋದು. ಆಗಲೇ ಹೇಳ್ದಾಗೇ ಸಾವಿರದ ಒಂಬೈನೂರರ ಕಾಲದಲ್ಲಿ ಆಗಿದ್ದು ಈ ಥರ ಒಂದೇ ದಿನ ಇಪ್ಪತ್ತು ವಿಕೆಟ್ ಬಿದ್ದಿದ್ದು ಆ್ಯಶಸ್ ಇತಿಹಾಸದಲ್ಲಿ ಇವಾಗಲೇ ಅದಾದ ಬಳಿಕ ಆಗಿರೋದು. ಸೊ ಹಾಗಾಗಿ ಒಂದು ರೆಕಾರ್ಡು ಬ್ರೇಕ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಡಿಕೆಡೆ ಬ್ಯಾಕೆ ಈ ಥರ ಆಗಿರೋದು. ಸೊ ಯಾವ ಥರ ಬೌಲರ್ಸು ಈ ಥರ ಆಗ್ತಿದ್ದಾರೆ ಅಂತ ಈ ಸೀರೀಸ್ ಫುಲ್ ಉದ್ದಕ್ಕೂ ಇದೇ ರೀತಿ ನಮಗೆ ನೋಡೋದಕ್ಕೆ ಸಿಕ್ಕಿದೆ. ಸೊ ಇಂಗ್ಲೆಂಡಿಂದ ಮತ್ತೊಮ್ಮೆ ಕಳಪೆ ಆಟ ಮುಂದುವರೆದಿದೆ ಅಂತ ಹೇಳ್ಬೋದು. ಈ ಸೀರೀಸ್ನುದ್ದಕ್ಕೂ ಬ್ಯಾಟ್ಸ್ಮನ್ಸ್ಗಳು ಸ್ಟ್ರಗಲ್ ಮಾಡಿರೋದನ್ನು ನಾವು ನೋಡಿದ್ದೇವೆ. ಸೊ ಒಂದು ಮ್ಯಾಚ್ ಕೂಡ ಗೆಲ್ಲೋದಕ್ಕಾಗಿಲ್ಲ ಈ ಸೀರೀಸ್ನಲ್ಲಿ. ಇನ್ನೂ ಕೂಡ ಇನ್ನೂ ಎರಡು ಪಂದ್ಯ ಇದೆ. ಈ ಮ್ಯಾಚು ಏನಾಗುತ್ತೋ ಗೊತ್ತಿಲ್ಲ. ಈ ಮ್ಯಾಚ್ ಏನಾದರೂ ಇನ್ ಕೇಸ್ ಸೋತರು ಅಂದರೆ ಫೈವ್ ಜೀರೋ ಆಗೋದು ಪಕ್ಕ ಅಂತಲೇ ಹೇಳ್ಬೋದು. ಫಿಫ್ತ್ ಮ್ಯಾಚ್ ಕೂಡ ಬಿಟ್ಕೊಡಲ್ಲ ಆಸ್ಟ್ರೇಲಿಯಾ. ಸೊ ಹಾಗಾಗಿ ಈ ಆ್ಯಶಸ್ಸು ಆಸ್ಟ್ರೇಲಿಯಾ ಕಡೆ ಹೋಗಾಗಿರೋದಲ್ಲದೆ ಮತ್ತು ಕೂಡ ಡಿಸಪಾಯಿಂಟ್ ಮಾಡ್ತಾರೆ ಇಂಗ್ಲೆಂಡ್ ತಂಡಕ್ಕೆ ಅಂತ ಅನಿಸ್ತಾ ಇದೆ. ನೋಡೋಣ, ನಾಳೆನೇ ಮ್ಯಾಚ್ ಮುಗಿಯುತ್ತಾ ಅಥವಾ ಡೇ ತ್ರೀ ತನಕ ಹೋಗುತ್ತೆ ಏನು ಅಂತ.